Hi hello, welcome back to my channel. Yes guys, ನಾನು ಇವಾಗ ಟೈಮ್ ಬಂದು ಒಂದು 12:45 ಆಗಿದೆ. ಸೊ 12:45ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೋಂಬೇರಿ ಅಂದರೆ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ನಿದ್ದೆ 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 ನಿದ್ದೆ, ತುಂಬ ನಿದ್ದೆ. ಏನಕ್ಕೆ ಅಂತ ಗೊತ್ತಿಲ್ಲ, ಇನ್ನೂ ನಿದ್ದೆ ಬರ್ತಾ ಇದೆ. ಸೊ ಟಿಫನ್ನಿಗೆ ಬಂದು ದೋಸೆ ಮಾಡಿದ್ದೆ. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಮಧ್ಯಾಹ್ನದ ಅಡುಗೆ ಏನಿಲ್ಲ, ದೋಸೆ ಇಟ್ಟಿದ್ದೆ. ಸೊ ಅದೇ ಜೈ. ಗೊತ್ತಿಲ್ಲ ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತ ನನಗಂತೂ. ಸೊ ಒಂಥರ ರ್ಯಾಂಡಮ್ ವ್ಲಾಗ್ ಥರ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ವೀಕ್ ಆದಮೇಲೆ ನಾನು ಲಾಂಗ್ ವೀಡಿಯೋನ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಆ್ಯಂಡ್ ಈ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಮಗಳು ಮಲ್ಕೊಂಡಿದ್ಲು. ಇವತ್ತೇನು ಅಂತ ಗೊತ್ತಿಲ್ಲ, 1:45ಕ್ಕೆ ಎದ್ಬಿಟ್ಲು. ಅಷ್ಟು ನಿದ್ದೆ ಮಾಡ್ತಾ ಇದ್ದಾಳೆ. 11:45ಕ್ಕೆ ಮಲ್ಕೊಂಡ್ಲು, ಮತ್ತು 1:45ಕ್ಕೆ ಎದ್ಬಿಟ್ಲು. ತುಂಬ ಲೇಟಾಗಿ ಎದ್ಲು. ಇನ್ನು ಅವಳಿಗೆ ಈ ಆಟ ಸಾಮಾನ ಯಾಕಾದರೂ ಕೊಡ್ಸಿದ್ನೋ ಅನ್ಸ್ಬಿಟ್ಟೈತೆ ನನಗೆ. ಸಂದಿಲು ಬರ್ತಾಳೆ, ತಾತ ಅಂತಾಳೆ, ನಾನೇ ಹಾಕಬೇಕು ಅದನ್ನು. ಈಗ ಪೂರ್ತಿ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ, ಪೂರ್ತಿ ಹಾಕಿದ್ಮೇಲೆ ಮತ್ತೆ ಬಿಚ್ಚೋದು ಅದನ್ನು, ಮತ್ತೆ ತೆಗೆದು ಮತ್ತೆ ಕೊಡೋದು. ನನಗಂತೂ ಹಾಕಿ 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 ಜಿಗುಪ್ಸೆ ಬಂದೋಯ್ತೆ. ಯಾಕಾದರೂ ಕೊಡ್ಸಿದ್ನಪ್ಪ ಇದನ್ನ ಅನ್ನೋ ರೇಂಜಿಗೆ ತಂದಿಟ್ಬಿಟ್ಟಿದ್ದಾಳೆ ನನ್ನ. ಏನು ಮಾಡ್ತಾ ಇದೀಯ? ಅಲ್ಲಿ ತೋರ್ಸಲ್ಲ. ಸಾಕು ಬಿಡು, ಜಾಸ್ತಿ ಜೂಮಲ್ಲಿ ಬರ್ಬೇಡ, ಕಾಣಿಸಲ್ಲ. ಟೈಮ್ ಬಂದು 4 ಗಂಟೆ ಆಗಿದೆ. ಸೊ ಬೆಳಗ್ಗೆ ದೋಸೆ ತಿಂದಿದ್ದು ಅರ್ಗಿರಲಿಲ್ಲ ಅಂತ ಮಧ್ಯಾಹ್ನ ಇನ್ನೂ ಊಟ ಮಾಡಿರಲಿಲ್ಲ. ಸೊ ಇವಾಗ 4 ಗಂಟೆ ಆಗಿದೆ. ಸೊ ದೋಸೆ ಹಿಟ್ಟಿತ್ತಲ್ವ, ಸೊ ಅದನ್ನೇ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಇಲ್ಲಿ ಕುತ್ಕೊಂಡು ಎಂಥದೋ ಕೆಲಸ ಮಾಡ್ತಾವಳೆ. ಅಲ್ಲೋಡಿ, ಕಾಲಿಗೆ ಕಾಲು ಚೈನ್ ಸಾಲದು ಅಂತ ಇದನ್ನ ಬೇರೆ ಹಾಕೊಂಡವಳೆ. ಹಾಗೆ ಅಲ್ಲಿ ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆನ ಮಾಡಿಕೊಂಡು ಊಟ ಸಹ ಮುಗಿಸ್ಕೊಂಡೆ. ಹಾಗೆ ಸಂಜೆ ಸ್ವಲ್ಪ ಹೊತ್ತು ಆಚೆ ಕಡೆ ಹೋಗಿ ಕೂತಿದ್ವಿ. ಮೋಡ ಆಗಿತ್ತು, ಆದರೆ ಮಳೆ ಮಾತ್ರ ಬರಲ್ಲ, ಡೈಲಿ ಇದೇ ರೀತಿ ಇರುತ್ತೆ. ಹಾಗೆ ನಮ್ಮ ಮನೇಲಿ ಇವತ್ತು ಗಟ್ಟಿ ಕೋಳಿ ತಂದಿದ್ದರು. ಸೊ ಹಂಗಾಗಿ ಗಟ್ಟಿ ಕೋಳಿ ಬಿರಿಯಾನಿ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿನ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಫಸ್ಟಿಗೆ ಚಿಕನ್ ತಗೊಂಡು ಉಪ್ಪು ಖಾರ ಹುಳಿಲಿ ನೀಟಾಗಿ ಕಲಸಿ ಒಂದು ಅರ್ಧ ಗಂಟೆನಾದರೂ ಮುಚ್ಚಿಟ್ಟು ಎತ್ತಿಟ್ಟಬೇಕು. ಸೊ ಉಪ್ಪು ಖಾರ ಹಿಡಿಯಲ್ಲ ಅಂತ ಹೇಳ್ತಾರಲ್ವ ಗಟ್ಟಿ ಕೋಳಿಗೆ, ಸೊ ಹಂಗಾಗಿ ಈ ಥರ ಮಾಡಿಕೊಂಡು ನೋಡಿ ನೀರು ಬಿಡೋವರೆಗೂ ನಾನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ತೊಗೊಂಡು ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಇವಾಗ ನಾವು ಏನು ನೆನೆಸಿ ಎತ್ತಿಟ್ಕೊಂಡಿರ್ತೀವಲ್ವ ಚಿಕನ್ನು, ಅದನ್ನು ಹಾಕಿ ಒಂದು 2 ನಿಮಿಷ ಹಂಗೆ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಒಂದು ಅರ್ಧ ಅರಿಶಿಣನ ಹಾಕ್ಕೊಬಿಟ್ಟು ಮಿಕ್ಸ್ ಮಾಡಬೇಕು. ಒಂದು 2 ನಿಮಿಷ ಹಂಗೆ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು.
ಫ್ರೈ ಎಲ್ಲ ಆದಮೇಲೆ ನಾವು ಒಂದು 2 ನಿಮಿಷ ಪ್ಲೇಟ್ನ ಮುಚ್ಚಿ ಇಡಬೇಕು. ಅದು ನೀರು ಬಿಡಬೇಕಲ್ವ, ಸೊ ಹಂಗಾಗಿ ಮುಚ್ಚಿ ಇಡಬೇಕು ಪ್ಲೇಟ್ನ. ಸೊ ನೋಡಿ, ಇವಾಗ ತೆಗಿತೀನಿ ನಾನು ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದ್ದೆ ಅಂತ. ಸೊ ಈ ನೀರೆಲ್ಲ ಬಿಟ್ಕೊಂಡಾದಮೇಲೆ ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ನಾನು. ಒಂದು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಏನಿಲ್ಲ ಅಂದರೂ ಗಟ್ಟಿ ಕೋಳಿ ಬೇಯಲ್ಲ ಅಂತಾರೆ. ಸೊ ಒಂದು 2ರಿಂದ 3-4 ವಿಷಲ್ ಆದರೂ ಹಾಕ್ಸ್ಕೊಳ್ಳೇಬೇಕು. ಸೊ ನಾನು ಒಂದು 3-4 ವಿಷಲ್ನ ಹಾಕಿಸ್ಕೊಂಡೆ. ಸೊ ಇವಾಗ ತೆಗಿತಾ ಇದ್ದೀನಿ. ಆದರೂ ಕೂಡ ಬೆಂದೇ ಇರಲಿಲ್ಲ ಅಷ್ಟು ವಿಷಲ್ ಹಾಕ್ಸಿದ್ರು. ನನಗೆ ಎಷ್ಟು ವಿಷಲ್ ಹಾಕ್ಸಿದ್ದೀನಿ ಅಂತ ನನಗೆ ಲೆಕ್ಕ ಇಲ್ಲ, ಸಾಂಬಾರಿಗಾದರೂ ಸರಿ. ಇದಕ್ಕೆ ಮಾತ್ರ ಒಂದು 3 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಪಾತ್ರೆಗೆ ಬಗ್ಗಿಸ್ಕೊಂಡು ಇವಾಗ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಸಾಲೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಒಂದು ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, 5 ಮೆಣಸಿನ್ಕಾಯಿ, 2 ಚಕ್ಕೆ, 3 ಲವಂಗ, ಸ್ವಲ್ಪ ಹೋಮ್ ಕಾಳನ್ನ ಹಾಕ್ಕೊಂಡು ನೀಟಾಗಿ ಈ ರೀತಿ ಬರೋ ಥರ ಪೇಸ್ಟ್ ಮಾಡಿಕೊಂಡು ಇವಾಗ ಕೊತ್ತಂಬರಿ ಪುದೀನ ಹೆಚ್ಚಿಟ್ಕೊಂಡಿರೋದು. ಅಕ್ಕಿನ ಒಂದು 10 ನಿಮಿಷ ನೆನೆಸಿದ್ದೀನಿ. ಹಾಗೆ ಮಸಾಲ, ಬಿರಿಯಾನಿ ಪೌಡರು, ಈರುಳ್ಳಿ ಮತ್ತು ಟೊಮೆಟೊ, ಮೊಸರು ಮತ್ತು ನಿಂಬೆಹಣ್ಣು ಹಾಕ್ಕೋಬೋದು. ನಾನಿಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಅದೇ ಕುಕ್ಕರ್ಗೆ ಒಂದು 5 to 6 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು 2 ಪಲಾವ್ ಎಲೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಸೋಂಪು ಕಾಳು, ಒಂದು ಚಕ್ಕೆ, ಒಂದು ಏಲಕ್ಕಿ, 2 ಮೆಣಸನ್ನ ಹಾಕ್ಕೊಂಡು ಫ್ರೈ ಆದಮೇಲೆ ನಾನು ಇವಾಗ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿ ಟೊಮೊಟೊನ ಎರಡನ್ನೂ ಒಟ್ಟಿಗೆ ಹಾಕೋತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಅದು ಫುಲ್ಲು ಕಂದು ಬಣ್ಣ ಬರೋ ರೀತಿಯಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಈ ರೀತಿ ಬರೋ ರೀತಿಯಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಪುದೀನನ ಹಾಕೋತಾ ಇದ್ದೀನಿ. ಬಿರಿಯಾನಿಗೆ ಪುದೀನ ಜಾಸ್ತಿ ಇರಬೇಕು, ಆಗಲೇ ಬಿರಿಯಾನಿ ಚೆನ್ನಾಗಿ ಬರೋದು. ಸೊ ಇವೆರಡನ್ನೂ ಸಹ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ 2 ನಿಮಿಷ ನಾನು ಈಗ ಖಾರನ ರುಬ್ಕೊಂಡಿದ್ನಲ್ವ, ಸೊ ಇವಾಗ ಅದನ್ನು ಹಾಕ್ಕೊಂಡು 2 ನಿಮಿಷ ನೀಟಾಗಿ ಮುಚ್ಚಿ ಬೇಯಿಸ್ತೀನಿ. ಯಾಕೆಂದರೆ ಹಸಿ ವಾಸನೆ ಹೋಗ್ಬೇಕಲ್ವ, ಶುಂಠಿ ಬೆಳ್ಳುಳ್ಳಿದಲ್ವ. ಸೊ ಹಂಗಾಗಿ ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೊಂಡಾದಮೇಲೆ ನಾವು ಆವಾಗಲೇ ಎತ್ತಿಟ್ಕೊಂಡಿದ್ದೀವಲ್ಲ ಮಟನ್ನು, ಅದನ್ನು ಹಾಕ್ತಾಯಿದ್ದೀನಿ, ಸಾರಿ ಚಿಕನ್ನ. ಇದನ್ನು ಅಷ್ಟೇ ನೀಟಾಗಿ 2 ನಿಮಿಷ ಫ್ರೈ ಮಾಡಿಕೊಂಡು ಒಂದು 2 ನಿಮಿಷ ಪ್ಲೇಟ್ನ ಮುಚ್ಚಿ ಬೇಯೋದಕ್ಕೆ ಇಡಿ. ಆವಾಗ ಅದರಲ್ಲಿರೋ ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ. ಇವಾಗ ಬೆಂದಾದಮೇಲೆ ನಾನು ಬಿರಿಯಾನಿ ಪೌಡರ್ನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಾನು ಗರಂ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಮೊಸರು ನಿಂಬೆಹಣ್ಣು ಹಿಂಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನಾನು ಮರ್ತುಬಿಟ್ಟೆ, ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಸೊ ಇವಾಗ ಅದು ಬೆಂದಾದಮೇಲೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಈಗ ನಾವು ರಸ ಇರುತ್ತಲ್ಲ, ಅದು ಬೆಂದಿದ್ದ ರಸ, ಅದು ಒಂದು ಸ್ವಲ್ಪ ಇತ್ತು, ಅದನ್ನು ಹಾಕ್ತೆ. ಆಲ್ಮೋಸ್ಟ್ ಅಲ್ಲಿ ಒಂದು ಲೋಟ ನೀರಿದೆ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದೇ ಒಂದು ಲೋಟನ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಆಲ್ರೆಡಿ ಅಲ್ಲಿ ಒಂದು ಲೋಟ ನೀರಿರೋದ್ರಿಂದ ಇನ್ನೊಂದು ಲೋಟ ನೀರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ರುಚಿಯೆಲ್ಲ ನೋಡಿಕೊಂಡೆ ನಾನು, ಕರೆಕ್ಟಾಗಿತ್ತು. ಸೊ ಅದಾದಮೇಲೆ ಮೇಲ್ಗಡೆ ಸ್ವಲ್ಪ ಕಸ್ತೂರಿ ಮೇಥಿನ ಉದುರಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದೆ.
ಏನಿಲ್ಲ ಅಂದರೂ ನಾನು ಮತ್ತೆ 3 ವಿಷಲ್ ಹಾಕ್ಸ್ಕೊಂಡಿದ್ದೀನಿ, ಬೆಂದಿರಲಿಲ್ಲ ಅಂತ ಹೇಳಿ. ಬೆಂದಿದ್ರೆ ನೀವು ಒಂದು 2 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಫೈನಲಿ ರೆಡಿ ಆಯಿತು ನೋಡಿ ಬಿರಿಯಾನಿ, ಗಟ್ಟಿ ಬಿರಿಯಾನಿ, ಸಾರಿ ಗಟ್ಟಿ ಕೋಳಿ ಬಿರಿಯಾನಿ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟಿಯಾಗಿ. ಸೊ ಇದನ್ನು ಒಮ್ಮೆ ನೀವು ಟ್ರೈ ಮಾಡಿ ಮನೇಲಿ, ತುಂಬಾ ಈಸಿಯಾಗಿ ಮಾಡ್ಬೋದು, ತುಂಬಾ ಕ್ವಿಕ್ಕಾಗೂ ಕೂಡ ಮಾಡ್ಕೋಬಹುದು. ನಾನು ಕೂಡ ಫಸ್ಟ್ ಟೈಮ್ ಮಾಡಿರೋದು ಇದನ್ನು, ಅದಕ್ಕೆ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಇದನ್ನೆಲ್ಲ ಮಾಡ್ಕೊಂಡಾದಮೇಲೆ ಇನ್ನು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಸಾಂಬಾರು ಮಾಡಬೇಕಿತ್ತು, ಇನ್ನು ಇದು ಮೊಟ್ಟೆದು ಬರುತ್ತಲ್ಲ ಅದ್ರ ಗೊಜ್ಜು ಮಾಡಬೇಕಿತ್ತು. ಸೊ ಹಂಗಾಗಿ ಬೇಗ ಬೇಗ ಮಾಡೋಣ ಅಂತ ಹೇಳಿ ಈರುಳ್ಳಿ ಎಲ್ಲನೂ ನೀಟಾಗಿ ಹೆಚ್ಕೊಂಡು ಮಸಾಲೆಲ್ಲ ರುಬ್ಕೋತಾ ಇದ್ದೆ. ಸೊ ಫಸ್ಟೇ ನಾನು ಚಿಕನ್ನ ಅರಿಶಿನ ಮತ್ತು ಉಪ್ಪಲ್ಲಿ ನೀಟಾಗಿ ಬೇಯಾಕಿದ್ದೆ, ಅದು ನೀರು ಬಿಡಲಿ ಅಂತ, ಇಲ್ಲಾಂದರೆ ಚೆನ್ನಾಗಿ ಬರೋದೇ ಇಲ್ಲ ಟೇಸ್ಟು. ಅದಕ್ಕೋಸ್ಕರ ಫಸ್ಟು ನೀಟಾಗಿ ಅದನ್ನು ಬೇಯೋದಕ್ಕೆ ಬಿಟ್ಬಿಟ್ಟು ಮಸಾಲೆ ಎಲ್ಲ ರುಬ್ಕೊಂಡು ಮಸಾಲೆ ಎಲ್ಲನೂ ಹಾಕಿಬಿಟ್ಟು ವಿಷಲ್ನ ಹೊಡ್ಸ್ಕೊಂಡೆ. ಏನಿಲ್ಲ ಅಂದರೂ ಇದಕ್ಕೆ ಎಷ್ಟು ವಿಷಲ್ ಹೊಡ್ಸಿದ್ದೀನಿ ಅಂತ ನಂಗೆ ಲೆಕ್ಕನೇ ಸಿಗ್ತಾಯಿಲ್ಲ ಇದುವರೆಗೂ. ಸೊ ಫೈನಲಿ ಸಾಂಬಾರೆಲ್ಲ ರೆಡಿ ಆಯಿತು. ಕಸ್ತೂರಿ ಮೇಥಿ ಹಾಕಿರಲಿಲ್ಲ, ಸೊ ಲಾಸ್ಟಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ಕುಕ್ಕರ್ನ ಮುಚ್ಚಿ ಇಟ್ಟೆ. ಸೊ ನೋಡಿ ಫೈನಲಿ ರೆಡಿ ಆಯಿತು ಸಾಂಬಾರು. ಇನ್ನು ಸಾಂಬಾರು ರೆಡಿ ಆದಮೇಲೆ ಇನ್ನು ಮೊಟ್ಟೆದು ಗೊಜ್ಜು ಬರುತ್ತಲ್ವ, ಸೊ ಅದನ್ನು ಮಾಡೋಣ ಅಂತ ಹೇಳಿ ಅದಕ್ಕೂ ಸಹ ಎಲ್ಲನೂ ರೆಡಿ ಮಾಡಿಕೊಂಡು ನಾನು ಮಾಡ್ಕೋತಾ ಇದ್ದೆ. ಅದ್ರದ್ದು ಫುಲ್ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ, ಸೊ ಇಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ಆ್ಯಕ್ಚುಲಿ ಈ ಥರ ಗಟ್ಟಿ ಕೋಳಿಗಳು ನಾವಿರುವಂಥ ಜಾಗದಲ್ಲಿ ಸಿಗೋದಿಲ್ಲ, ಇಲ್ಲಿಂದ 30 ಕಿಲೋಮೀಟರ್ಸ್ ಹೋಗಿ ತರಬೇಕು. ಸೊ ತಿನ್ನಬೇಕು ಅನಿಸಿದಾಗ ಅಲ್ಲಿಗೆ ಹೋಗಿ ತಗೊಬಂದು ತಿಂತೀವಿ. ಸೊ ಇಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.